ಹಾಸ್ಟೆಲ್ ಅವ್ಯವಸ್ಥೆ ಖಂಡಿಸಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಚಿತ್ರದುರ್ಗ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಹಾಸ್ಟೆಲ್ನಲ್ಲಿ ಸ್ವಚ್ಛತೆ, ಆಹಾರ ಸರಿ ಇರುವುದಿಲ್ಲ, ಊಟದಲ್ಲಿ ಹುಳು ಬಿದ್ದಿರುತ್ತದೆ, ತರಕಾರಿ ಕೊಳೆತಿರುತ್ತದೆ. ಇಂತಹ ಕಳಪೆ ಗುಣಮಟ್ಟದ ಊಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೂಡಲೇ ಇದನ್ನ ಸರಿಪಡಿಸಬೇಕೆಂದು ಆಗ್ರಹಿಸಿದ್ರು. ಹಾಸ್ಟೆಲ್ ವಾರ್ಡನ್ ಕೂಡ ವಾರಕ್ಕೆ ಒಂದು ಸಾರಿ ಬರುತ್ತಾರೆ. ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಹ್ಞೂ ಕಣ, ಬಂದ್ರು ಸರ್. ಸರ್ ಬಂದ್ರು.
ವಿಸಿಟ್ ಮಾಡ್ರಿ ಸರ್, ವಿಸಿಟ್ ಮಾಡ್ರಿ ಸರ್ ಬಂದು. ಸರ್ ವಿಸಿಟ್, ಸರ್ ವಿಸಿಟ್ ಮಾಡ್ರಿ ಸರ್, ಸರ್ ವಿಸಿಟ್ ಮಾಡ್ರಿ ಸರ್.